girish mattannavar ಫ್ಲ್ಯಾಟ್ ಸಮೀಪ Service Apartment ಇದೆ. ಕೇವಲ 2 ಕಿಲೋಮೀಟರ್ ದೂರದಲ್ಲಿ ಈ Service Apartment ಇರೋದು. ಚಿನ್ನಯ್ಯ ಜೊತೆಗೆ ಮಟ್ಟಣ್ಣನವರು ಸೇರಿ ಹಲವರು ಭೇಟಿಯಾಗಿರೋದ್ರ ಬಗ್ಗೆ ಮಾಹಿತಿ ಇದೆ. ಆಗಾಗ ಇದೇ ಜಾಗದಲ್ಲಿ ಭೇಟಿಯಾಗಿರೋದ್ರ ಬಗ್ಗೆ ಮಾಹಿತಿ ಇದೆ. ಹೀಗಾಗಿ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ SIT ತಪಾಸಣೆಯನ್ನ ಮಾಡ್ತಾ ಇರೋದು. ತಪಾಸಣೆಯ ಜೊತೆಗೆ ಮಹಜರು ನಡೆಸಿರೋ SIT ಅಧಿಕಾರಿಗಳು ತಡರಾತ್ರಿ 2 ಗಂಟೆ ಸುಮಾರಿಗೆ ಆಗಮಿಸಿ SIT ಮಹಜರನ್ನ ಮಾಡಲಾಗಿದೆ. ನೋಡಿ, ಗಿರೀಶ್ ಮಟ್ಟಣ್ಣನವರ ಫ್ಲಾಟ್ಗಿಂತ 2 ಕಿಲೋಮೀಟರ್ ದೂರದಲ್ಲಿ ಈ Service Apartment ಇದೆಯಂತೆ. ಇಲ್ಲಿ ಚಿನ್ನಯ್ಯನನ್ನ ಉಳಿಸಿದ್ರು. ಯಾರು ಉಳಿಸಿದ್ರು? ಇದು ಕೂಡ ಪ್ರಶ್ನೆ. ಯಾಕಂದ್ರೆ ಆತ ಹೇಳ್ಕೊಳ್ಳೋ ಹಾಗೆ ಆತ ಹೆಣ ಹೂಡೋ ಕೆಲಸ ಮಾಡ್ತಾ ಇದ್ದಿದ್ದು. ಅವನೊಂದು ಫ್ಲಾಟಲ್ಲಿ ಹೋಗಿ ಸ್ಟೇ ಆಗುವಷ್ಟು ಕೆಪಾಸಿಟಿ ಇರುತ್ತೆ ಅನ್ನೋದು ನಂಬೋದಕ್ಕೆ ಕಷ್ಟ ಆಗತ್ತೆ. ಆತ ಬೆಂಗಳೂರಿಗೆ ಬಂದು ಇಲ್ಲೆಲ್ಲೋ ಲಾಡ್ಜ್ ಮಾಡಿಕೊಂಡು ಇಲ್ಲಿ ಯಾವುದೋ ಫ್ಲ್ಯಾಟಲ್ಲಿ ಸ್ಟೇ ಆಗ್ತಾನೆ ಅಂದರೆ ಅವ್ರಿಗೆ ಯಾರಾದರೂ ಸಹಾಯ ಮಾಡಿರ್ಬೇಕಲ್ವಾ, ನೀನು ಇಲ್ಲಿರು ಅಂತ. ಅದು ಯಾರು? ಜೊತೆಗೆ ಇವರೆಲ್ಲ ಅಲ್ಲೇ ಹೋಗಿ ಮಾತುಕತೆಯನ್ನ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಕೂಡ ಚಿನ್ನಯ್ಯ ತನಿಖಾ ಸಂದರ್ಭದಲ್ಲಿ ಹೇಳಿದಾನೆ. ಸಾಕು, ನನ್ನ ಬಿಟ್ಬಿಡಿ, ದಯವಿಟ್ಟು ನನ್ನ ಬಿಟ್ಬಿಡಿ, ಎಲ್ಲ ವಿಚಾರವನ್ನು ಹೇಳ್ಬಿಡ್ತೀನಿ ಅಂತ ಒಂದೊಂದೇ ವಿಚಾರವನ್ನ ಹೇಳಿದ್ದಾನೆ. ಅದರ ಜೊತೆಗೆ ಎಲ್ಲೆಲ್ಲಿ ಮಾತುಕತೆ ಮಾಡಿದ್ರು, ಎಲ್ಲೆಲ್ಲಿ ಸೇರಿದ್ರು, ಎಲ್ಲೆಲ್ಲಿ ಮೀಟಿಂಗ್ ಮಾಡಿದ್ರು, ಯಾರ್ಯಾರು ಮೀಟಿಂಗ್ ಮಾಡಿದ್ರು, ಯಾವ್ಯಾವ ವಿಚಾರದ ಬಗ್ಗೆ ಮೀಟಿಂಗ್ ಮಾಡಿದ್ರು, ಪ್ರತಿ ಒಂದನ್ನು ಕೂಡ ಆತ ಹೇಳ್ಕೊಂಡಿದ್ದಾನೆ. ಆತ ಹೇಳ್ಕೊಳ್ಬೇಕಾದ್ರೇನೆ ಈ ಜಯಂತ್ ಟಿ ಮನೆ, ಹಾಗೇನೆ ಈ ಸರ್ವಿಸ್ ಅಪಾರ್ಟ್ಮೆಂಟು, ಹಾಗೇನೆ ಬೆಂಗಳೂರಿನಲ್ಲಿರುವಂಥ ಲಾಡ್ಜು, ಇದೆಲ್ಲದ್ರ ಬಗ್ಗೆನೂ ಹೇಳಿದ್ದಾನೆ. ಜೊತೆಗೆ ಯಾರ್ಯಾರು ಇವ್ರುಗಳ ಜೊತೆಗಿದ್ರು ಅನ್ನೋದನ್ನು ಕೂಡ ಆತ ಹೇಳ್ಕೊಂಡಿದ್ದಾನೆ. ಆಗ್ಲೇ ನೋಡಿ, ಜಯಂತ್ ಟಿ ತಲೆಬುರುಡೆ ನಾನು ನೋಡಿದ್ದೆ, ಮೆಟೀರಿಯಲ್ ಒಂದು ತಂದಿದ್ರು, ದೆಹಲಿ ಕರ್ಕೊಂಡು ಹೋಗಿದ್ದೆ, ಮಂಗಳೂರಿಗೆ ಕರ್ಕೊಂಡು ಹೋದೆ, ಬುರುಡೆನೂ ಕೂಡ ಸುತ್ತಾಡಿದೆ, ಇವ್ರುಗಳ ತರಾನೇ ಬುರುಡೆನೂ ಸುತ್ತಾಡಿದೆ. ಆ ಬುರುಡೆ ಎಲ್ಲಿಂದ ಬಂತು ಅನ್ನೋದು ಕೂಡ ಇದೀಗ ತನಿಖೆ ಆಗ್ತಾ ಇದೆ. ತಮಿಳ್ನಾಡಿಂದ ಬುರುಡೆ ಬಂತಾ, ಮಂಡ್ಯದಿಂದ ಬುರುಡೆ ಬಂತಾ, timarodi ಮನೆ ಹಿಂದೆ ಇರುವ ರಬ್ಬರ್ ತೋಟದಿಂದ ಬುರುಡೆ ಬಂತಾ, ಎಲ್ಲಿಂದ ಬುರುಡೆ ಬಂತು, ಯಾರು ಬುರುಡೆ, ಎಲ್ಲವೂ ಕೂಡ ಪ್ರಶ್ನೆ. SIT ಅಧಿಕಾರಿಗಳು ಇದೀಗ ಒಂದೊಂದೇ ಬಾಗಿಲ ಕದವನ್ನು ಓಪನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಮಂದಿ ತಗ್ಲಾಕೊಳ್ತಾ ಇದ್ದಾರೆ. ಕೆಲವೊಂದಷ್ಟು ಸ್ಫೋಟಕ ಸತ್ಯಗಳು ಸಿಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾರಿಗಾದ್ರೂ ನೋಟಿಸ್ ಕೊಡ್ತಾರಾ, ಬೇರೆ ಯಾರನ್ನಾರು ವಿಚಾರಣೆಗೊಳಪಡಿಸ್ತಾರಾ, ಇದು ಕೂಡ ಪ್ರಶ್ನೆಗಿದೆ. ಇದಕ್ಕೆ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಜಯಂತ್ ಟಿಯನ್ನ ಗಿರೀಶ್ ಮಟ್ಟಣ್ಣನವರನ್ನ ವಿಚಾರಣೆಗೆ ಒಳಪಡಿಸಬಹುದಾದ ಸಾಧ್ಯತೆ ಇದೆ. ಇವರು ಇಷ್ಟು ಜನ ಬಿಟ್ಟು ಇನ್ನೂ ಯಾರ್ದಾರು ಹೆಸರನ್ನ ಚಿನ್ನಯ್ಯ ಹೇಳ್ಕೊಂಡಿದ್ದಾನ? ಯಾಕಂದ್ರೆ ಯಾವುದೋ ಒಂದು ಬೇರೆ ಹೆಸರನ್ನ ಕೂಡ ಹೇಳ್ತಾ ಇದ್ರು, ಯಾರೋ ಸ್ವಾಮೀಜಿಯನ್ನ ಭೇಟಿ ಆಗಿದ್ವಿ ಅನ್ನೋದನ್ನು ಕೂಡ ಹೇಳ್ತಾ ಇದ್ರು, ವಕೀಲರನ್ನ ಭೇಟಿ ಆಗಿದ್ವಿ ಅಂತ ಹೇಳ್ತಾ ಇದ್ರು. ಆ ವಕೀಲರು ಯಾರು, ಆ ವಕೀಲರನ್ನ ಯಾವಾಗ ಭೇಟಿಯಾದ್ರು, ಎಷ್ಟು ಜನ ಭೇಟಿಯಾದ್ರು, ವಕೀಲರನ್ನ ಭೇಟಿಯಾಗಿ ಏನು ಮಾತಾಡಿದ್ರು, ಎಲ್ಲವೂ ಕೂಡ ಈಗ ತನಿಖಾ ಸಂದರ್ಭದಲ್ಲಿ ಹೊರಗೆ ಬರಬೇಕಾಗತ್ತೆ. ಇದು ಲಿಂಕ್ ಕೊಂಡಿ, ಒಂದೊಂದೇ ಕೊಂಡಿಗಳು ಕಳಿಸ್ತಾ ಬರ್ತಾ ಇದೆ. ಯಾವಾಗ ಈ ಸುದ್ದಿ ವೈರಲ್ ಆಗೋಕೆ ಶುರುವಾಯಿತು, ನಿನ್ನೆ ಚಿನ್ನಣ್ಣನನ್ನ ಕರ್ಕೊಂಡು ಬಂದರು. ಜಯಂತ್ ಟಿ ಇದ್ದಕ್ಕಿದ್ದಂಗೆನೆ ಮುನ್ನೆಲೆಗೆ ಬರ್ತಾರೆ. ನನ್ನನ್ನು ವಶಕ್ಕೆ ಪಡ್ಕೊಳ್ಳಿ, ನನ್ನ ತನಿಖೆ ಕರೀಲಿ, ನಾನು ತನಿಖೆಗೆ ಹೋಗ್ತೀನಿ, ತಲೆ ಮರೆಸ್ಕೊಂಡಿಲ್ಲ, ಬುರುಡೆ ನೋಡಿದ್ದೆ, ಬುರುಡೆ ತಗೊಂಡೋಗಿದ್ದೆ, ಮೆಟೀರಿಯಲ್ ಅಂತ ಯೂಸ್ ಮಾಡ್ತಿದ್ದಾರೆ ಅವರು ಪದವನ್ನು, ಬುರುಡೆ ಅಂತ ಯೂಸ್ ಮಾಡ್ತಾ ಇಲ್ಲ.
ಎಲ್ಲಿಗೆ ಹೋಗಿದ್ರು ದೆಹಲಿಯಲ್ಲಿ? ಯಾರನ್ನು ಭೇಟಿ ಆಗಿದ್ರು ದೆಹಲಿಯಲ್ಲಿ? ದೆಹಲಿಯಿಂದ ಮಂಗಳೂರಿಗೆ ಹೇಗೆ ಬಂದರು? ಯಾರ್ಯಾರು ಬಂದರು? ಎಲ್ಲ ಒಟ್ಟಿಗೆ ಹೋಗಿದ್ರಾ? ಎಲ್ಲ ಒಟ್ಟಿಗೆ ಬಂದಿದ್ರಾ? ಪ್ರಶ್ನೆ ಇದೆ. ಸೊ ಇದೀಗ ಎಲ್ಲ ಆ್ಯಂಗಲ್ಗಳಲ್ಲೂ ತನಿಖೆಯನ್ನು ಮಾಡಲಾಗ್ತಾ ಇದೆ. SIT ಅಧಿಕಾರಿಗಳಿಗೆ ಮಹತ್ವದ ಮಾಹಿತಿಗಳು ಸಿಗ್ತಾ ಇರೋದು. ಒಬ್ರೊಬ್ರಿಗೆ ಇದೀಗ ಬಲೆ ಬೀಸಬಹುದಾದ ಸಾಧ್ಯತೆ ಇದೆ.